home tour ಮಾಡೇ ಬಿಡೋಣ ಅನ್ಕೊಂಡಿದ್ದೀನಿ, ಯಾಕೆಂದ್ರೆ ತುಂಬಾ ಲೇಟ್ ಆಯ್ತಲ್ವಾ. ಯಾವಾಗ್ಲೂ ನಿಮ್ ರೇಖಾ ಒಬ್ರೇ ಬರ್ತಾರಲ್ವಾ, ಇನ್ನ ನಿಮ್ಮ ಉಳ್ದಿರೋ ಸಿಸ್ಟರ್ಸ್ ಎಲ್ಲ ಯಾಕೆ ಬರೋದಿಲ್ಲ? ಸಿಚುವೇಶನ್ನ ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕಲ್ವಾ.
Hi friends, good morning. ಎಲ್ಲರೂ ಹೇಗಿದ್ದೀರಾ? ಸೊ ನಾನಿವತ್ತು ಬೆಳಗ್ಗೆಯಿಂದನೇ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇವತ್ತು ಬೆಳಗ್ಗೆ ನಮ್ಮ ರೇಖಾ ಹಾಗೆ ನಮ್ಮ ಎರಡನೇ ತಂಗಿಯವಳು ವನಿತಾ ಅಂತ ಹೇಳಿಬಿಟ್ಟು, ಸೊ ಅವರು ಬೆಳಗ್ಗೆನೇ ಬಸ್ಸಿಗೆ ಬಂದಿದ್ದರು. ಹಾಗಾಗಿ ಒಂದು ಸಿಕ್ಸ್ ಥರ್ಟಿ ಆ ಟೈಮಿಗೆ ಬಂದಿದ್ದರು ಬೆಳಗ್ಗೆನೇ. ಅವ್ರು ಬರೋಷ್ಟೊತ್ತಿಗೆ ತಿಂಡಿ ಕೂಡ ರೆಡಿ ಮಾಡಿದ್ದೆ. ಇವತ್ತು ತಿಂಡಿಗೆ ರಾಗಿ ಶಾವಿಗೆ, ಅದ್ರ ಜೊತೆಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇನ್ನು ಚಿನ್ನಿಮಾ ಅಂತೂ ರೇಖನಂತೂ ಅಂಟ್ಕೊಂಡೇ ಇರ್ತಾಳೆ, ಅವಳು ಬಂದರೆ ಸಾಕು. ಇನ್ನು ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಅಂದರೆ ಹೇಗಿದ್ದಾರೆ ಎಲ್ಲರೂ, ಏನು ಕತೆ ಏನಿಲ್ಲ, ಸೊ ಎಷ್ಟು ದೊಡ್ಡವರಾಗ್ಬಿಟ್ವಲ್ಲ ಅಂತ ಅನ್ನಿಸ್ತಾ ಇದೆ. ಮೊದಲೆಲ್ಲ ಒಂದೇ ಮನೆಯಲ್ಲೇ ಬೆಳೆದಿದ್ವಲ್ವ, ಸೊ ಇವಾಗ ನಾವು ಬೆಳೆದು ಮದುವೆ ಆಗಿ ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ರು. ಆ ಲೈಫ್ ಎಷ್ಟು ಚೆನ್ನಾಗಿತ್ತಲ್ವ ಅಂತ ಹೇಳಿಬಿಟ್ಟು ಓಲ್ಡ್ ಮೆಮೊರೀಸ್ ಎಲ್ಲ ಶೇರ್ ಮಾಡ್ತಾ ಇದ್ವಿ. ಏನೋ ನಮ್ಮತ್ತೆ ಅಂತೂ ದೀರುನ ನೋಡ್ಕೊಳ್ತಾ ಟಿ ವಿ ನೋಡ್ತಾ ಇದ್ದಾರೆ. ಸೊ ಅವ್ರಿಗೆ ಅದೋ ಒಂದು ದೀರು, ಒಂದು ಟಿ ವಿ, ಸೊ ಇವೆರಡು ಇತ್ತು ಅಂದರೆ ಆರಾಮ್ಸೆ ಟೈಮ್ ಪಾಸ್ ಆಗಿಬಿಡುತ್ತೆ. ಇನ್ನು ಮದುವೆಗೆ ಮುಂಚೆ ನಾವು ಎಲ್ಲರೂ ಒಟ್ಟಿಗೆ ಇರ್ತಿದ್ವಲ್ವ, ಆವಾಗ ಬೆಳಗ್ಗೆ ಆಫೀಸ್ಗೆ ಹೋಗಬೇಕಾದ್ರೆ ಇವಳೇ ನನಗೆ ತಿಂಡಿ ಎಲ್ಲ ರೆಡಿ ಮಾಡ್ಕೊಡೋಳು ಕೆಲವೊಂದು ಸಲ. ಸೊ ಅದು ನೆನೆಸ್ಕೊಳ್ತಾ ಇದ್ದಾಳೆ ಅವಳು, ಇವಾಗ ನೀನು ನಮಗೋಸ್ಕರ ಇಷ್ಟು ಬೆಳಗ್ಗೆ ಎದ್ದು ತಿಂಡಿ ರೆಡಿ ಮಾಡಿದ್ಯಲ್ಲ, ನನಗೆ ಎಷ್ಟೊಂದು ಇದಾಗಿದೆಯಾ, ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದೀವಲ್ಲ ಅಂಥೇಳಿ ಅವಳು ಫೀಲ್ ಆಗ್ತಾಯಿದ್ಲು. ಅಂದರೆ ನಮ್ಮನೇಲಿ ನಾನು ಬೆಳಗ್ಗೆ ಆಫೀಸ್ಗೆ ರೆಡಿಯಾಗಿ ಹೊರಟ್ಬಿಡ್ತಾಯಿದ್ದೆ. ಇನ್ನು ಮನೆ ಕೆಲಸಗಳು ಮಾಡಲಿಕ್ಕೆ ಅಂತೂ ಅಷ್ಟೇ ಟೈಮ್ ಸಿಗ್ತಿರ್ಲಿಲ್ಲ ನನಗೆ. ಹೇಳಬೇಕು ಅಂದರೆ ಅವಾಗ ಅಂಥದ್ದೆಲ್ಲ ಮಾಡಲಿಕ್ಕೆ ಇಂಟ್ರೆಸ್ಟ್ ಎಲ್ಲಿಂದ ಬರಬೇಕು, ಆ ಥರ ಏನೂ ಮಾಡ್ತಾಯಿರಲಿಲ್ಲ ಜಾಸ್ತಿಯಾಗಿ. ಸೊ ಆ ಥರ ಸುಮಾರು ನೆನಪುಗಳಾದವು ಇವತ್ತು ನನಗಂತೂ. ಇನ್ನು ನನ್ನ ತಂಗಿ ಇನ್ನೊಬ್ಳು ಮಗಳಿದ್ದಾಳೆ, ದೊಡ್ಡ ಮಗಳು, ಸೊ ಅವಳು ಬಂದಿರಲಿಲ್ಲ. ಅದಾದಮೇಲೆ ಮನೆ ನೋಡ್ತೀನಿ ಅಂತ ಹೇಳಿದ್ಲು, ಒಂದೊಂದೇ ಜಾಗನ ತೋರಿಸ್ಕೊಳ್ತಾ ಹೋಗೋಣ ಅಂದ್ಕೊಂಡೆ. ಬಟ್ ಈ ಪುಟ್ಟ ಬಾಲ್ಕನಿಯಲ್ಲಿ ಗಿಡಗಳು ಹಾಕಿದ್ವಲ್ವ, ಅಲ್ಲಿ ಸ್ವಲ್ಪ ನೀರು ಹಾಕಿರಲಿಲ್ಲ ನಿನ್ನೆ, ಹಾಗಾಗಿ ಇವತ್ತು ಸ್ವಲ್ಪ ಜಸ್ಟ್ ಏನಪ್ಪ ಅಂದರೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಸೊ ಆ ಗಿಡಗಳಿಗೆ ಈ ಥರ ಅವಾಗವಾಗ ಏನು ಸ್ನಾನ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಗಿಡಗಳಿಗೂ ತುಂಬ ಇಷ್ಟ ಆಗತ್ತೆ ಅದು. ಇನ್ನು ಈ ಮೂರು ಜನ ಮಕ್ಕಳಂತೂ ನಾನು ಮಾಡಿಸ್ತೀನಿ ನಾನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಎಲ್ಲ ಗಿಡಗಳಿಗೆ ಸ್ಪ್ರೇ ಮಾಡಿದ್ರು.
ಸೊ ಈ ದೀರುದು ಬರ್ತಡೇ ಒಂದು ಮುಗಿದ್ಮೇಲೆ ಸೊ ಎಲ್ಲ ಗಲಾಟೆ ಕಮ್ಮಿ ಆಗತ್ತಲ್ಲ, ಅವಾಗ ಇನ್ನೂ ಕೆಲವೊಂದು ಗಿಡಗಳನ್ನ ಆ್ಯಡ್ ಮಾಡ್ಕೊಳ್ತೀನಿ. ಏನೋ ನಮ್ಮ ತಂಗಿ ಬಂದಿದ್ಲಲ್ವ, ಅವಳು ವಿಡಿಯೋದಲ್ಲಿ ನೋಡಿದ್ದೀನಿ ನಾನು, ಅಷ್ಟು ಕ್ಲಿಯರಾಗಿ ನನಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಮಾಸ್ಟರ್ ಬೆಡ್ರೂಮ್ ನೋಡೋದೇ ನನಗೆ ತುಂಬ ಖುಷಿ ಆಯಿತು. ಯಾವುದೋ ಹೋಟೆಲಿಗೆ ಬಂದಿದ್ದೀವಿ ಆ ಥರ ಫೀಲ್ ಆಗ್ತಾಯಿತ್ತು ಅಂತ ಹೇಳ್ತಾಯಿದ್ಲು. ಇನ್ನು ನಮ್ಮ ರೇಖಾ ಅಂತೂ ಈ ಶಾಪ್ಗೆ ಹೋದರೆ ಬಟ್ಟೆಗಳು ಹುಡುಕ್ತೀವಲ್ವ, ಸೊ ಆ ಥರ ಏನೇನು ಕಲೆಕ್ಷನ್ಸ್ ಇದೆ ಅಂತ ನೋಡ್ತಾ ಇದ್ದಾಳೆ ಅವಳು. ನನ್ನ ಹತ್ರ ಇರುವಂತಹ ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳನ್ನು ನಾನು ಡೊನೇಟ್ ಮಾಡಿಬಿಟ್ಟಿದ್ದೀನಿ. ಇನ್ನು ರೀಸೆಂಟಾಗಂತೂ ಏನೂ ಶಾಪಿಂಗ್ ಮಾಡಿಲ್ಲ. ಸೊ ಅದಕ್ಕಾಗಿ ನನ್ನ ವಾರ್ಡ್ರೋಬ್ ಸ್ವಲ್ಪ ಖಾಲಿ ಖಾಲಿಯಾಗಿದೆ. ಬರೀ ವೆಸ್ಟರ್ನ್ ವೇರ್ ಮಾತ್ರ ನಾನು ಹ್ಯಾಂಗ್ ಮಾಡಿದ್ದೀನಿ. ನಮ್ಮ ಮನೆಗೆ ಯಾರೇ ಬಂದರೂ ಈ ಮಾಸ್ಟರ್ ಬೆಡ್ರೂಮಲ್ಲಿ ದೊಡ್ಡ ಮಿರರ್ ಹಾಕ್ಸಿದ್ದೀವಲ್ವ, ಅದು ತುಂಬ ಇಷ್ಟಪಡ್ತಾರೆ. ಅಂದರೆ ನಾವೇ ಏನಕ್ಕೆ ಹಾಕ್ಸಿದ್ವಿ ಅಂದರೆ ಫುಲ್ ನಾವು ಹಾಕ್ಕೊಂಡಿರೋ ಡ್ರೆಸ್ ಇದೆ ಅಲ್ವಾ, ಫುಲ್ ಕಂಪ್ಲೀಟಾಗಿ ಕಾಣಿಸ್ಬೇಕು. ಅಂದರೆ ನಾವು ಹೇಗೆ ಕಾಣಿಸ್ತಾ ಇದ್ದೀವಿ ಅನ್ನೋದು ಗೊತ್ತಾಗುತ್ತೆ. ಈಗ ಹೊರಗಡೆ ಶಾಪ್ಗಳಲ್ಲೆಲ್ಲ ಟ್ರಯಲ್ ಮಾಡೋಕ್ಕೆ ಹೋಗ್ತೀವಲ್ವ, ದೊಡ್ಡ ದೊಡ್ಡ ಮಿರರ್ಸ್ ಹಾಕಿರ್ತಾರೆ, ಯಾಕೆಂದರೆ ಕಂಪ್ಲೀಟಾಗಿ ಕಾಣಬೇಕು ಅಂತ. ಸೊ ಅದೇ ಕಾನ್ಸೆಪ್ಟ್ನಲ್ಲಿ ನಾವು ಒಂದು ದೊಡ್ಡ ಮಿರರ್ ಹಾಕ್ಸ್ಕೊಂಡ್ವಿ. ನಮ್ಮ ಮಕ್ಕಳಿಗಂತೂ ಹಬ್ಬ ಆಗಿಬಿಟ್ಟಿದೆ, ಮೂರು ಜನ ಅಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ರು. ಇನ್ನು ನಾನು ನನ್ನ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಹೇಗೆ ಆರ್ಗನೈಸ್ ಮಾಡಿದ್ದೀನಿ, ಏನಕ್ಕೆ ಈ ಥರ ಮಾಡಿಸ್ಕೊಂಡಿದ್ದೀನಿ ಅದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ಇಷ್ಟು ಕಷ್ಟಪಟ್ಟು ಮಾಡಿದ್ದೀವಿ, ಸೊ ಅದನ್ನು ಶೇರ್ ಮಾಡ್ಲಿಕ್ಕೆ ತುಂಬ ಖುಷಿ ಆಗತ್ತಲ್ಲ. ಇನ್ನು ಈ ಬಾತ್ರೂಮಲ್ಲಿ ಸ್ವಲ್ಪ ಚೇಂಜಸ್ ನಂದು ಮತ್ತು ರಾಜುದು ಐಡಿಯಾಸ್ ಹಾಕಿಬಿಟ್ಟು ಕೆಲವೊಂದು ಚೇಂಜಸ್ ಎಲ್ಲ ಮಾಡ್ಕೊಂಡಿದ್ದೀವಿ, ಅದನ್ನೆಲ್ಲ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ. ಇನ್ನು ಮಧ್ಯಾಹ್ನ ಬೇರೆ ಆಗೋಯ್ತು, ಅಡುಗೆ ಕೂಡ ರೆಡಿ ಮಾಡಬೇಕಲ್ವ, ಅದಕ್ಕೆ ಒಂದು ಕಡೆ ಬೇಳೆ ಸಾರು ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಚಿಕನ್ಗಿಟ್ಟಿದ್ದೀನಿ.
ಫ್ರೆಂಡ್ಸ್, ಇನ್ನ ಮನೆ ಪೂರ್ತಿ ತೋರ್ಸ್ಕೊಂಬರಕ್ಕೆ ಸ್ವಲ್ಪ ಟೈಮ್ ಆಗತ್ತೆ. ಅಷ್ಟರಲ್ಲಿ ನಾನು ಚಿಕನ್ ಎಲ್ಲ ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ನಲ್ವಾ, ಅದನ್ನ ಹಾಕ್ಬಿಟ್ರೆ ಅದ್ರ ಪಾಡಿಗೆ ಅದು ಚಿಕನ್ ಬೇಯ್ತಾ ಇರುತ್ತೆ. ಅಷ್ಟ್ರಲ್ಲಿ ನಾನು ಕೂಡ ಹೋಗಿ ಅವರಿಗೆ ಮನೆ ಎಲ್ಲ ತೋರ್ಸ್ಕೊಂಡ್ ಬರ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ, ನಮ್ಗೆ ಸಾಧಾರಣವಾಗಿ ಯಾರಾದ್ರೂ ಮನೆಗೆ ಬಂದಾಗ ಈ ತರ ನಾನು ಏನಾದ್ರೂ ವೆರೈಟಿ ವೆರೈಟಿ ಮಾಡ್ಬೇಕು ಅಂತ ಹೇಳಿ ತುಂಬಾನೇ ಆಸೆ ಆಗತ್ತೆ. ಯೂಶ್ವಲಿ ಅವ್ರ ಮನೆಗಳಲ್ಲಿ ಚಿಕನ್ ಎಲ್ಲ ಬೇರೆ ತರ ಮಾಡ್ಕೊಳ್ತಾರೆ, ಸ್ವಲ್ಪ ಮಸಾಲೆ ಕಮ್ಮಿ ಹಾಕ್ಬಿಟ್ಟು, ಅಂದ್ರೆ ಗೊಜ್ಜು ತರ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ. ಇಲ್ಲಾಂದ್ರೆ ತವಾ ಮೇಲೆ ಚಿಕನ್ ಅನ್ನ ಫ್ರೈ ಮಾಡ್ಕೊಳ್ಳೋದು ಆ ಥರ ಮಾಡ್ತಾರೆ. ಬಟ್ ನಾನು ನಮ್ಮ ಸ್ಟೈಲ್ನಲ್ಲಿ, ಅಂದ್ರೆ ನಮ್ಮನೇಲಿ ಹೇಗ್ ಮಾಡ್ತೀನಲ್ವಾ ಏರ್ ಫ್ರೈಯರ್ ಅಲ್ಲಿ, ಸೊ ಅದನ್ನ ಸ್ವಲ್ಪ ಟೇಸ್ಟ್ ತೋರ್ಸೋಣ ಅಂತ ಹೇಳ್ಬಿಟ್ಟು ಏರ್ ಫ್ರೈಯರ್ ಅಲ್ಲಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಎರಡನೇ ತಂಗಿ ಬರೋದು ತುಂಬಾ ರೇರ್ ಅಲ್ವಾ, ಸೊ ಅವಳಿಗೆ ಏನ್ ಇಷ್ಟ ಆಗತ್ತೋ ಆ ತರ ಮಾಡ್ತಾ ಇದ್ದೀನಿ. ಅಂಡ್ ಇನ್ನೊಂದೇನ್ ಗೊತ್ತಾ, ತುಂಬಾ ಜನರಿಗೆ ಈ ತರ ಸ್ವಲ್ಪ ಮಸಾಲೆಗಳೆಲ್ಲ ಜಾಸ್ತಿ ಹಾಕ್ಬಿಟ್ಟು, ಅದು ಏರ್ ಫ್ರೈಯರ್ ಆಗಿರ್ಬೋದು ಅಥವಾ ನಾರ್ಮಲ್ ಗ್ಯಾಸ್ ಮೇಲೆ ಕುಕ್ ಮಾಡಿದ್ರು ಅಸಿಡಿಟಿ ಆಗತ್ತೆ. ಸೊ ಅವರು ಅಯ್ಯಪ್ಪ ಒಂದ್ ಪೀಸ್ ತಿಂದ್ರು ನಮ್ಗೆ ಆಗೋದೇ ಇಲ್ಲ, ಸೊ ಎದೆ ಎಲ್ಲ ಉರಿಯತ್ತೆ,
ಅದು ಹುಳಿ ತೇಗು ಬಂದ್ಬಿಡುತ್ತೆ ಒಂಥರ,
ಆ ಅದು ಹೆಂಗೆ ಅಂದ್ರೆ ಇಲ್ಲೆಲ್ಲ ಒಂಥರ ಅನ್ಸ್ಬಿಡತ್ತೆ. ಸೊ ಅದ್
ಆಸಿಡ್ ಜಾಸ್ತಿ ಆಗಿ ಸ್ಟಮಕ್ ಆಸಿಡ್ ಕುತ್ತಿಗೆಯಲ್ಲಿ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ. ಸೊ ಆ ಥರ ಎಕ್ಸ್ಪೀರಿಯನ್ಸ್ ಎಲ್ಲರೂ ಮಾಡೇ ಮಾಡಿರ್ತೀವಿ. ನನಗೂ ಕೆಲವೊಂದ್ಸಲ ಆ ಥರ ಹಾಗೆ ಆಗತ್ತೆ. ಸೊ ಅಂಥ ಟೈಮ್ನಲ್ಲಿ ನಾವು ಸ್ವಲ್ಪ ಕೇರ್ ತಗೊಳ್ಬೇಕು. ಸೊ ಅಂಥವ್ರಿಗೆಲ್ಲ ತಿನ್ಲಿಕ್ಕೆ ಇಷ್ಟ ಇರತ್ತೆ, ಆದ್ರೆ ಈ ಥರ ಸಮಸ್ಯೆಗಳೆಲ್ಲ ಅವ್ರು ಫೇಸ್ ಮಾಡ್ತಾ ಇರ್ತಾರೆ. ಅಂಥವ್ರೆಲ್ಲರಿಗೋಸ್ಕರನೇ ಆಯುರ್ವೇದಿಕ್ ಪ್ರಾಡಕ್ಟ್ ಆದಂತಹ ಅಮೃತ್ ನೋನಿ ಗ್ಯಾಸ್ಟ್ರಿನ್ ಲಿಕ್ವಿಡ್ ಇದೆ.
ಇದನ್ನು ಡೈರೆಕ್ಟಾಗಿ ಕೂಡ ತಗೋಬಹುದು, ಇಲ್ಲ ಅಂತ ಹೇಳಿದ್ರೆ ಫೈವ್ ಎಮ್ ಎಲ್ ಗ್ಯಾಸ್ಟ್ರಿನ್ ಲಿಕ್ವಿಡ್ನ ಹಾಕ್ಕೊಂಡು ಫಿಫ್ಟಿ ಎಮ್ ಎಲ್ ಉಗುರು ಬೆಚ್ಚಗಿನ ನೀರನ್ನ ಮಿಕ್ಸ್ ಮಾಡಿಕೊಂಡು ಕುಡಿದ್ರೂ ಆಗುತ್ತೆ. ಫ್ರೆಂಡ್ಸ್, ಪ್ರತಿಯೊಂದು ಆರೋಗ್ಯ ಸಮಸ್ಯೆನೂ ಹೊಟ್ಟೆಯಿಂದನೇ ಶುರುವಾಗೋದು. ನಾವು ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು, ಏಕೆಂದರೆ ನಮ್ಮ ಆರೋಗ್ಯ ನಮ್ಮ ಕೈಲೇ ಇದೆ ಅಲ್ವಾ, ಅದನ್ನು ನಾವೇ ಕಾಪಾಡ್ಕೋಬೇಕು. ಇದನ್ನು ಊಟಕ್ಕೆ ಮುಂಚೆ ತಗೊಳ್ಳೋದ್ರಿಂದ ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳು ಗುಣವಾಗುತ್ತೆ.
ಸೊ ನಿಮಗೂ ಕೂಡ ಗ್ಯಾಸ್ಟ್ರಿಕ್, ಅಸಿಡಿಟಿ, ಉಳಿತೇಗು, ಅಜೀರ್ಣತೆ ಈ ತರ ಸಮಸ್ಯೆಗಳಿತ್ತು ಅಂದ್ರೆ ನಾನು ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ. ನೀವು ಒಂದ್ಸಲ ಕಾಲ್ ಮಾಡಿಬಿಟ್ಟು ಕನ್ಸಲ್ಟೇಷನ್ ಅನ್ನ ಪಡ್ಕೊಂಡ್ಬಿಟ್ಟು ಆ ನಂತರ ಈ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ಕೊಳ್ಳಿ. ಚಿಕನ್ ಬೇರೆ ಹಾಕಿಟ್ಟಿದ್ದೀನಿ, ಈಗ ಹೋಗಿ ಎಲ್ಲ ಒಂದ್ಸಲ ನಮ್ಮ ಮನೆ ತೋರ್ಸ್ಕೊಂಡ್ಬರ್ತೀನಿ. ಇನ್ನೂ ಅಷ್ಟಾಗಿ ರೆಡಿ ಆಗಿಲ್ಲ, ಬಟ್ ಆದ್ರೂ ಎಷ್ಟಾಗಿದೆಯೋ ಅಷ್ಟು ಒಂದೊಂದಾಗಿ ತೋರ್ಸ್ಕೊಂಡ್ ಬರ್ತೀನಿ. ಸರಿ,
ತುಂಬ ಜನರು home tour home tour home tour ಅಂತ ಇದ್ದಾರೆ, ಬಟ್ ಅದು ರೆಡಿನೇ ಆಗ್ತಾ ಇಲ್ಲ.
ಸರ್ ಕಂಪ್ಲೀಟ್ ಆಗದೆ ಈ ಮಂತೆ ಆಗಬಹುದು.
ಅದು
ಈ ಮಂತ್ ಆಗದೆ ಹೋಮ್ ಟೂರ್ ಮಾಡೇ ಬಿಡೋಣ ಅನ್ಕೊಂಡಿದ್ದೀನಿ, ಯಾಕಂದ್ರೆ ತುಂಬಾ ಲೇಟ್ ಆಯ್ತಲ್ವಾ. ಸೊ ಅದೊಂದು ಪೆಂಡಿಂಗ್ ಇದೆ, ಆದಷ್ಟು ಬೇಗ ಮಾಡೋಣ. ಫ್ರೆಂಡ್ಸ್, ಇನ್ನ ತುಂಬಾ ಜನರು ನನ್ಗೆ ಕೇಳ್ತಾ ಇರ್ತಾರೆ, ಯಾವಾಗ್ಲೂ ನಿಮ್ ರೇಖಾ ಒಬ್ರೇ ಬರ್ತಾರಲ್ವಾ, ಇನ್ನ ನಿಮ್ಮ ಉಳ್ದಿರೋ ಸಿಸ್ಟರ್ಸ್ ಎಲ್ಲ ಯಾಕೆ ಬರೋದಿಲ್ಲ, ಅವ್ರನ್ನ ಕೂಡ ಕರೀರಿ ಅಂತ ಹೇಳ್ಬಿಟ್ಟು. ಆ, ಈಗ ನೋಡಿ, ನಮ್ ಧೀರು ಬರ್ತಡೆಗೆ ನಮ್ ಎಲ್ಲ ಸಿಸ್ಟರ್ಸ್ನ, ನಮ್ಮ ಮತ್ತೆ ನಮ್ ರಿಲೇಟಿವ್ಸ್ನ, ನಮ್ ಫ್ಯಾಮಿಲಿ ಮೆಂಬರ್ಸ್ನ ಎಲ್ರನ್ನ ಇನ್ವೈಟ್ ಮಾಡಿದ್ದೀವಿ. ಈಗ ನೋಡಿ, ನಮ್ಮ ಎರಡನೇ ತಂಗಿ ಬಂದಿದ್ದಾಳೆ. ಸೊ ಮೊದಲನೇ ತಂಗಿ ಬಂದಿಲ್ಲ. ಸೊ ಅವ್ರಿಗೇನೋ ಬೇರೆ ಕೆಲ್ಸಗಳಿದೆ ಅಂತೆ. ಆ, ಅಂದ್ರೆ ಈಗ ಟೈಮ್ ಅಡ್ಜಸ್ಟ್ ಆಗ್ಬೇಕಲ್ವಾ, ಈಗ ನಾವು ಈ ಟೈಮ್ನಲ್ಲಿ ಇಟ್ಕೊಂಡಿದ್ವಿ, ಸೊ ಅವ್ರಿಗೂ ಅನುಕೂಲ ಆಗ್ಬೇಕಲ್ವಾ. ಏನೋ ಹೇಳಕ್ಕಾಗಲ್ಲ, ಡೈರೆಕ್ಟ್ ಆಗಿ ನಮ್ಮ ಧೀರು ಬರ್ತಡೆಗೆನೆ ಬರ್ಬೋದು, ಆದಷ್ಟು ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದಾಳೆ. ಸೊ ಆ ಥರ ಆಗ್ತಾ ಇರತ್ತೆ. ಈಗ ನೋಡಿ, ನಮ್ಮ ಅಪ್ಪ ಅಮ್ಮನೂ ಬಂದಿಲ್ಲ. ಆ, ನಮ್ಮ ಅಪ್ಪಗೇನೋ ಲೀವ್ ಸಿಕ್ಕಿಲ್ಲ ಅಂತೆ, ಆ್ಯಂಡ್ ಇನ್ನು ನಮ್ಮಮ್ಮಗೇನೋ ಬೇರೆ ಕೆಲಸ, ಅರ್ಜೆಂಟ್ ಕೆಲಸ ಬಂದಿದೆ ಅಂತೆ, ಹಾಗಾಗಿ ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಈಗ ನೋಡಿ, ಒಬ್ಬೊಬ್ರದ್ದು ಒಂದೊಂದ್ ಥರ ಆ, ಇರತ್ತಲ್ವಾ ಸಿಚುಯೇಷನ್. ಈಗ ನಮಗೆ ಆಗ್ಲಿ ಏನೋ ಅರ್ಜೆಂಟಾಗಿ ಕೆಲಸ ಬಂತು, ಈಗ ಯಾರಾದ್ರೂ ಇನ್ವೈಟ್ ಮಾಡಿದ್ರು ಹೋಗಕ್ಕಾಗಲ್ಲ ಕೆಲವೊಂದ್ಸಲ. ಸೊ ಆ ಥರನೂ ಆಗ್ಬಹುದು. ನಮ್ಮ ಅನುಕೂಲಕ್ಕೆ ಅವ್ರಿಗೆ ಅನುಕೂಲ ಆಗಿರ್ಬೇಕಲ್ವಾ, ಹಂಗಾಗಿ ಬಂದಿರ್ಲಿಲ್ಲ. ಬಟ್ ಈ ಟೈಮ್ ಅವಳು ನಮ್ಮ ಎರಡನೇ ತಂಗಿ ಬಂದಿದ್ದಾಳಲ್ಲ, ನಂಗೆ ಖುಷಿ ಆಯ್ತು ಸ್ವಲ್ಪ. ಓಕೆ, ನಮ್ ರೇಖಾ ಅಲ್ಲದೆ ಇವಳು ಕೂಡ ಬಂದಿದ್ದಾಳೆ ಜೊತೆಗೆ ಅಂತ ಹೇಳ್ಬಿಟ್ಟು. ಇನ್ನೂ ಒಬ್ಳು ತಂಗಿ ಬಂದ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ನಾಲ್ಕು ಜನರನ್ನ ನೀವು ನೋಡೇ ಇಲ್ಲ ಅನ್ಕೊಳ್ತೀನಿ ನಮ್ಮ ಮೈಸೂರಲ್ಲಿ ಒಟ್ಟಿಗೆ ಬಂದಿರೋದು. ಅಂದ್ರೆ ಇವ್ರೊಂದ್ಸಲ ಬಂದಿರ್ತಾರೆ, ಅವ್ರೊಂದ್ಸಲ ಬಂದಿರ್ತಾರೆ, ಹಾಗಾಗಿ ಎಲ್ರನ್ನೂ ನಾನು ಒಟ್ಟಿಗೆ ತೋರ್ಸಕ್ ಆಗಿರ್ಲಿಲ್ಲ.
ಹೊಸ ಹೊಸಪೇಟೆ ಹೋದಾಗ ಎಲ್ಲರೂ ಇದ್ರು.
ಆ್ಯಂಡ್ ಹಾಂ ಹೌದು, ಹೊಸಪೇಟೆಗೆ ನಮ್ಮ ಮನೆಗೆ ಹೋಗಿದ್ವಿ ನಾವೆಲ್ಲರೂ. ಆ ಟೈಮ್ನಲ್ಲಿ ಎಲ್ಲರೂ ಬಂದಿದ್ರು. ಇನ್ನೊಂದೇನು ಗೊತ್ತಾ, ಒಂದು ಟೂ ಇಯರ್ಸ್ ಬ್ಯಾಕ್ ಅಂದರೆ ಚಿನ್ನಿಮಗ್ ಒಂದು ಸಿಕ್ಸ್ ಮಂತ್ಸ್ ಇರಬೇಕಾದ್ರೆ ನಮ್ಮ ಎರಡನೇ ತಂಗಿ ಮತ್ತು ನಮ್ಮತ್ತೆ ನಮ್ಮತ್ತೆ ಮಗ ಎಲ್ಲರೂ ಅಂದರೆ ಫ್ಯಾಮಿಲಿ ಜೊತೆ ಎಲ್ಲರೂ ಮಕ್ಕಳು ಎಲ್ಲರೂ ಬಂದಿದ್ರು. ಮೇ ಬಿ ಆ vlog ನೋಡಿಲ್ಲ ಅಂದ್ಕೊಳ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಈ ಥರ ಒಬ್ಬೊಬ್ರಿಗೆ ಒಂದೊಂದ್ಸಲ ಅನುಕೂಲವಾಗಿರುತ್ತೆ, ಅನುಕೂಲವಾಗಿರೋದಿಲ್ಲ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಸೊ ಈ ಥರ ಅವ್ರು ಬಂದಿಲ್ಲ ಅಂದರೆ ಬೇಜಾರು ಕೂಡ ಆಗತ್ತೆ. ಬಟ್ ಏನಂದರೆ ಅವ್ರ ಸಿಚುವೇಶನ್ನ ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕಲ್ವ. ಸೊ ಅದಕ್ಕಾಗಿ ಏನು ಮಾಡೋಕ್ಕಾಗಲ್ಲ. ಸೊ ಬಂದವ್ರ ಜೊತೆನೆ ಚೆನ್ನಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡೋದು ಅಷ್ಟೇ.
ಅಷ್ಟೇ, ಮತ್ತೆ ಯಾರು ಬರ್ತಾರೆ ಅವ್ರ ಜೊತೆ ಸಂತೋಷ ಹಂಚ್ಕೋಬೇಕು.
ಚೆನ್ನಾಗಿ ಖುಷಿ ಖುಷಿಯಾಗಿರ್ಬೇಕು.
ಇನ್ನು ಇಡೀ ಮನೆ ತೋರಿಸಿದ್ದಾಯಿತು. ಈಗ ಮೇಲ್ಗಡೆ ನಮ್ಮ ಟೆರೆಸ್ ತೋರಿಸ್ಲಿಕ್ಕೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗಂತೂ ಅದು ಕಂಪ್ಲೀಟ್ ಯಾವಾಗ ಆಗತ್ತಪ್ಪ ಅನಿಸ್ಬಿಟ್ಟಿದೆ. ಏಕೆಂದರೆ ಟೆರೆಸ್ಸಲ್ಲಿ ನಾವು ಸ್ವಲ್ಪ ಇದು ಪರ್ಗೋಲ ಎಲ್ಲ ಸ್ವಲ್ಪ ಪ್ಲ್ಯಾನ್ ಮಾಡಿದ್ವಲ್ವ, ಅದಕ್ಕೆ ಫರ್ನಿಚರು ಅದೆಲ್ಲ ಏನೂ ಹಾಕೇ ಇಲ್ಲ, ಜಸ್ಟ್ ಖಾಲಿ ಖಾಲಿ ಇದೆ, ಗಿಡಗಳಷ್ಟೇ ಹಾಕ್ಕೊಂಡಿದ್ವಿ. ಮೇ ಬಿ ಡಿಸೆಂಬರ್ ಒಳಗಡೆ ಮುಗ್ದೋಗ್ಬಿಟ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಇನ್ನು ಪರ್ಗೋಲಾಗೆ ಹಬ್ಸ್ಬೇಕು ಅಂತ ಹೇಳಿ ಇಲ್ಲಿ ಒಂದೆರಡು ಗಿಡನ ಹಾಕ್ಸಿದ್ದೀವಿ. ಇದನ್ನು ಪೆಟ್ರಿಯಾ ಅಂತ ಹೇಳಿ ಕರೀತಾರೆ. ಆಲ್ರೆಡಿ ಇನ್ನು ಫ್ಲವರ್ ಬರಲಿಕ್ಕೂ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಇವರು ನೋಡದೇ ಇರ್ತಕ್ಕಂತಹ ಕೆಲವೊಂದು ಗಿಡಗಳೆಲ್ಲ ಇದೆ ಅಲ್ವಾ, ಸೊ ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಏನೇನು ಫ್ರೂಟ್ ಬರುತ್ತೆ, ಏನೇನು ಗಿಡಗಳೆಲ್ಲ ಹಾಕ್ಸಿದ್ದೀವಿ, ರೇರ್ ಆಗಿ ಸಿಗುವಂಥ ಫ್ರೂಟ್ಗಳೆಲ್ಲ ಏನಿದೆ ಅನ್ನೋದನ್ನು ತೋರಿಸ್ತಾ ಇದ್ದೆ. ಇನ್ನೊಂದೇನು ಗೊತ್ತಾ, ನಮ್ಮ ಮನೇಲಿ ತೋಟಕ್ಕೆಲ್ಲ ಇವಳು ಕೂಡ ಗಿಡಗಳಿಗೆ ನೀರು ಹಾಕ್ತಾಯಿದ್ಲು. ಬಟ್ ನನಗೆ ಹಾಕೊಂಡ್ರೆ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳ್ಬಿಡ್ತಾ ಇದ್ದೆ. ಬಟ್ ಆ ಏಜ್ನಲ್ಲಿ ಹಾಗೇ ಇರ್ತೀವಲ್ವ, ಅದೇ ಆಶ್ಚರ್ಯ ಆಗತ್ತೆ. ಅವಳು ಇಷ್ಟೊಂದು ನೀನು ಗಿಡಗಳನ್ನ ಲವ್ ಮಾಡ್ತಿದ್ಯಲ್ಲ, ನನಗೆ ನಂಬೋಕೆ ಆಗೋದಿಲ್ಲ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೆ ತೋಟನೆಲ್ಲ, ಇಷ್ಟೊಂದು ವೆರೈಟಿ ಪ್ಲ್ಯಾಂಟ್ಸ್ ಎಲ್ಲ ನೋಡಿದ್ವಿ, ತುಂಬ ಖುಷಿ ಆಗ್ತಾಯಿದೆ ತೋಟ ನೋಡೋದೆ ಅಂತ ಹೇಳ್ತಾಯಿದ್ಲು. ಇನ್ನು ರಾಜು ಒಂದು ಕಡೆ ವಿಡಿಯೋ ಮಾಡ್ತಾಯಿದ್ರೆ ನಮ್ಮ ತಂಗಿ ಮಗಳು ಅದನ್ನು ನೋಡಿಬಿಟ್ಟಿದ್ದಾಳೆ, ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ದಾರಲ್ಲ ಅಂತೇಳ್ಬಿಟ್ಟು ಅವಳು ಎಲ್ಲರಿಗೂ ಫೋಟೋಸ್ ತೆಗಿತಾ ಇದ್ಲು. ಏನಕ್ಕಪ್ಪ ಏನಕ್ಕೆ ಫೋಟೋ ತೆಗಿತಾ ಇದೀಯ ಅಂದರೆ, ಏ ಇಲ್ಲ ನನ್ನ ಫೋನಲ್ಲೂ ಬೇಕು, ನೀನು ತೆಗಿ ಫೋಟೋಸ್ ಅಂತೇಳಿ ಅವ್ರ ಅಮ್ಮನ ಕೈಲಿ ಕೊಟ್ಟು ಕೂಡ ಫೋಟೋಸ್ನ ತೆಗ್ಸಿದ್ಲು. ಆಮೇಲೆ ರೇಖಾಗೆ, ನನಗೆ, ಎಲ್ರಿಗೂ ಸ್ವಲ್ಪ ಫೋಟೋಶೂಟ್ ಮಾಡಿದ್ಲು ಅವಳು. ನಾವು ಮೇಯ್ನಾಗಿ ಹೇಳಬೇಕು ಅಂದರೆ ಈ ಮಕ್ಕಳಿಗೋಸ್ಕರನೇ ನಾವು ಸುತ್ತಲೂ ಗಿಡಗಳನ್ನ ಹಾಕ್ಸಿದ್ದು. ಏಕೆಂದರೆ ಅದರ ಹತ್ತಿರ ಹೋಗೋದು, ಹತ್ತೋದು, ಏನೋ ಒಂದು ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡ್ತಿರ್ತಾರೆ. ಇನ್ನು ನಮ್ಮ ಮೋಕ್ಷ ಅಂತೂ ಸೂಪರ್ ಮ್ಯಾನ್ ಅಂತ ಹೇಳಿ ಮೇಲಿಂದ ಏನಾದರೂ ಹಾರ್ಬಿಟ್ರೆ ಏನು ಗತಿ ಅಲ್ವಾ. ಅದಕ್ಕಾಗಿ ಈ ಥರ ಗಿಡಗಳೆಲ್ಲ ಹಾಕ್ಸಿರೋದು ಈಗ ಎಷ್ಟು ಅನುಕೂಲ ಅನ್ನಿಸ್ತಾ ಇದೆ. ಒಂದು ಕಡೆ ಇರ್ತಾ ಇಲ್ಲ ಮಕ್ಕಳು, ಅದು ನೋಡೋದು ಇದು ನೋಡೋದೆಲ್ಲ ಮಾಡ್ತಾಯಿದ್ರು. ಬಟ್ ಏನಪ್ಪ ಅಂದರೆ ಅದು ಗಿಡಗಳ ಹತ್ತಿರ ಹೋಗ್ತಿರ್ಲಿಲ್ಲ, ಒಳಗಡೆನೇ ಆಟ ಆಡ್ತಾಯಿದ್ರು. ರೀಸೆಂಟಾಗಿ ಒಂದು ಮಗು ಈ ರೀತಿ ಮೇಲ್ಗಡೆಯಿಂದ ಬಿದ್ದಿರೋದು ನೋಡಿದ್ನಲ್ವ, ಸೊ ಆವಾಗಿಂದ ನನಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದೇ ರೀಸನ್ಗೆ ಸ್ವಲ್ಪ ಬೇಗನೆ ಗಿಡಗಳನ್ನ ಹಾಕ್ಸಿದ್ವಿ. ಇವಾಗ ನನಗೆ ಸಮಾಧಾನ ಆಗ್ತಾಯಿದೆ. ಇನ್ನು ಇಲ್ಲಿ ಮೇಲ್ಗಡೆ ಮೂರು ಲೈಟ್ಸ್ನ ಹಾಕ್ಸಿದ್ದೀವಲ್ವ, ಅದು ಯಾವಾಗಲೋ ತರಿಸಿಟ್ಟಿದ್ದು, ಯೂಸೇ ಆಗ್ತಿರ್ಲಿಲ್ಲ. ಬಟ್ ಇಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಲೈನಾಗಿ ಹಾಕ್ಸಿದ್ವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು ಲೈಟ್ಸ್ ಹಾಕಿದ್ಮೇಲೆ. ಇನ್ನು ಇದು ಪೆಟ್ರಿಯಾ ಅಂತ ಹೇಳದ್ನಲ್ವ, ಇದು ನೋಡಲಿಕ್ಕೆ ಒಂಥರ ಸೂಜಿ ಮಲ್ಲಿಗೆ ಥರ ಇರುತ್ತೆ. ಇದರಲ್ಲಿ ಎರಡು ಕಲರ್ ಹಾಕ್ಸಿದ್ವಿ, ಒಂದು ಪರ್ಪಲ್ಲು ಒಂದು ವೈಟ್. ಇನ್ನು ಮನೆಯೆಲ್ಲ ತೋರಿಸ್ಕೊಂಡು ಬಂದ್ವಿ. ಇನ್ನು ನಮ್ಮ ರೇಖಾ ಅಂತೂ ಅವಾಗವಾಗ ಬರ್ತಾನೆ ಇರ್ತಾಳಲ್ವ, ಅವಳು ಹೇಳ್ತಾ ಇದ್ಲು ನಾ ಬಂದಾಗೆಲ್ಲ ಏನೋ ಒಂದು ಚೇಂಜಸ್ ಆಗಿರುತ್ತೆ, ಅದು ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ. ಇನ್ನು ನಾನೊಂದು ಕಡೆ ಅಡುಗೆ ಮಾಡೋಕ್ಕೆ ಅಂತ ಹೇಳಿ ಹೋದೆ. ಮಕ್ಕಳಂತೂ ಹೊರಗಡೆ ಚೆನ್ನಾಗಿ ಆಟ ಆಡ್ತಾಯಿದ್ರು. ಎಲ್ಲ ಮಕ್ಕಳು ಬಂದುಬಿಟ್ರೆ ಆಹಾ ನನಗೆ ಎಷ್ಟು ಇಷ್ಟ ಆಗತ್ತೆ ಗೊತ್ತಾ, ಈ ಥರ ಮನೆ ತುಂಬ ಮಕ್ಕಳಿರಬೇಕು, ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಇನ್ನು ಮಧ್ಯಾಹ್ನದ ಊಟ ಕೂಡ ರೆಡಿ ಮಾಡಿದ್ದೆ, ಎಲ್ರದ್ದು ಊಟ ಆಯಿತು. ಈಗ ನಾವು ಮೂರು ಜನರು ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾರು, ಅನ್ನ, ಅದ್ರ ಜೊತೆಗೆ ಸೊ ಈ ಥರ ಚಿಕನ್ ಫ್ರೈ ಮಾಡಿದ್ದೆ. ಸೊ ಚಿಕನ್ ಫ್ರೈಗೆ ನಾನು ಈ ಟೈಮ್ ಸ್ವಲ್ಪ ಕಡಲೆ ಹಿಟ್ಟೆಲ್ಲ ಯೂಸ್ ಮಾಡಿ ಮಾಡಿದ್ದೆ. ಎಲ್ರಿಗೂ ತುಂಬಾ ಇಷ್ಟ ಆಯಿತು, ತುಂಬ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತಾಯಿದ್ರು. ಸೊ ಈ ಥರ ಎಲ್ಲ ತಂಗಿಯಂದ್ರ ಜೊತೆ ಅಕ್ಕಂದ್ರ ಜೊತೆ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ. ಇನ್ನು ಚಿನ್ನಿಮಗೆ ಡ್ರೆಸ್ ತಂದಿದ್ವಲ್ವಾ, ಒಂದ್ಸಲ ಹಾಕಿ ನೋಡಿಬಿಡೋಣ, ಅದು ಇನ್ ಕೇಸ್ ಏನಾದರೂ ಸ್ವಲ್ಪ ಲೂಸ್ ಅನ್ನಿಸ್ತು ಅಂದರೆ ಹಿಡ್ಸಿದ್ರೆ ಆಗತ್ತೆ ಅಂತ ಹೇಳಿ ಹಾಕಿದೆ. ಶಾಪ್ನಲ್ಲಿ ಹಾಕಿರಬೇಕಾದ್ರೆ ನನಗೆ ಸ್ವಲ್ಪ ಅದು ಲೂಸ್ ಇದೆ ಹಿಡಿಸ್ಬೇಕು ಅಂತ ಅನ್ನಿಸ್ತು. ಬಟ್ ಇಲ್ಲಿ ಅವಳಿಗೆ ಹಾಕಿದಾಗ ಇಲ್ಲ ನನಗೆ ಚುಚ್ಚುತ್ತೆ ಟೈಟ್ ಆದರೆ ಅಂತ ಅಂದ್ಲು. ಸೊ ತೀರಾ ಟೈಟಾಗಿದ್ದರೂ ಚೆನ್ನಾಗಿರೋದಿಲ್ಲ, ಕಂಫರ್ಟಬಲ್ ಆಗಿರೋದಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಸೊ ಇದು ಪರ್ಫೆಕ್ಟಾಗಿ ಸೂಟ್ ಆಗಿದೆ ಅವಳಿಗೆ, ಟೈಟೂ ಇಲ್ಲ ಲೂಸೂ ಇಲ್ಲ. ಅವಳಂತೂ ಇವಾಗ ನಾನು ಪ್ರಿನ್ಸಸ್ ಪ್ರಿನ್ಸಸ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ಲು. ಧೀರು ಬರ್ತಡೇಲಿ ನಾನು ಹೀಗೆ ಫೋಟೋಸ್ ತೆಗೆಸ್ಕೋತೀನಿ, ಈ ಪೋಸಲ್ಲಿ ತೆಗೆಸ್ಕೋತೀನಿ ಅಂತ ಹೇಳಿ ರೇಖಾ ಹತ್ರ ಹೇಳ್ತಾ ಇದ್ದಾಳೆ. ಏನ ತುಂಬ ಜನರಿಗೆ ನಮ್ಮ ಚಿನಿಮಾ ಬಟ್ಟೆ ಮತ್ತು ಧೀರು ಬಟ್ಟೆ ತುಂಬಾ ಇಷ್ಟ ಆಗೋಗ್ಬಿಟ್ಟಿದೆ. ಆಲ್ರೆಡಿ ಕೇಳ್ತಾಯಿದ್ರು ಎಲ್ಲಿ ತೊಗೊಂಡ್ರಿ ಏನು ಅಂತ ಹೇಳ್ಬಿಟ್ಟು. ನಾನು ತರಿಸಿರೋದು ಲಾಲಿಪಾಪ್ನಲ್ಲಿ ಮೈಸೂರಲ್ಲಿ. ಇನ್ನು ನಮ್ಮ ಮನೇಲಿ ಎಲ್ಲರಿಗೂ ನಮ್ಮ ಧೀರು ಬಟ್ಟೆ ಇಷ್ಟ ಆಗ್ಬಿಡ್ತು, ಚಂದ ಚಂದ ಅಂತ ಹೇಳಿ ಚೆನ್ನಾಗಿದೆಲ್ಲ ಅಂತ. ಬಟ್ ಅವನು ಬರ್ತಡೇ ದಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಅವನು ಇಲ್ಲೇ ಹಾಕಬೇಕಾದ್ರೇ ಸ್ವಲ್ಪ ಕುಯ್ ಕುಯ್ ಅಂತಾನೆ, ಹಾಕ್ಕೊಳಕ್ಕೆ ಇಷ್ಟನೇ ಪಡೋದಿಲ್ಲ. ಅವತ್ತೇನು ಮಾಡ್ತಾನೋ ನೋಡಬೇಕು. ಇನ್ನು ಚಿನಿಮಾ ಅಂತೂ ಸ್ವಲ್ಪ ಹೊರಗಡೆ ವಾಕ್ ಹೋಗೋಣ ಅಂಥೇಳಿ ರೆಡಿ ಆಗ್ತಾ ಇದ್ದಾಳೆ ಅವಳು. ಸಾಯಂಕಾಲ ಟೈಮ್ನಲ್ಲಿ ಧೀರು ಮತ್ತು ಚಿನಿಮಾ ಇಬ್ಬರೂ ವಾಕ್ ಕರ್ಕೊಂಡು ಹೋಗ್ತೀವಿ. ಏನ ಎಲ್ಲರೂ ಕಾಫಿ ಕುಡಿತಾ ಇದ್ದೀವಿ, ಕಾಫಿ ಕುಡ್ಕೊಂಡ್ಬಿಟ್ಟು ಸ್ವಲ್ಪ ನಮ್ಮ ಏರಿಯಾ ಎಲ್ಲ ಹೇಗಿದೆ ಅಂತ ಹೇಳಿ ತೋರಿಸ್ಕೊಂಡು ಬರ್ತೀನಿ. ಆ್ಯಂಡ್ ಹೇಳಬೇಕು ಅಂದರೆ ಇದು ಸ್ವಲ್ಪ ಸೈಲೆಂಟ್ ಇದೆ ನಾವು ಇರೋ ಅಂತಹ ಏರಿಯಾ, ಅದು ತುಂಬ ಇಷ್ಟ ಆಗತ್ತೆ ಎಲ್ರಿಗೂ, ಗಲಾಟೆ ಜಾಸ್ತಿ ಇಲ್ಲಲ್ಲ ಅಂತ ಹೇಳ್ಬಿಟ್ಟು.
ಚಿನಿಮಾಗೆ ಸರ್ಪ್ರೈಸಸ್ಗಳಂದರೆ ತುಂಬಾ ಇಷ್ಟ ಆಗತ್ತೆ. ಸೊ ಈ ಥರ ಏನಾದರೂ ಪ್ಯಾಕ್ ಮಾಡಿ ಅವಳಿಗೆ ಕೊಟ್ಬಿಟ್ರೆ ಅಂತೂ ಅದನ್ನು ಓಪನ್ ಮಾಡೋವರೆಗೂ ಸಮಾಧಾನ ಆಗಲ್ಲ. ಅವಳೇ ಅಲ್ಲ, ಎಲ್ಲ ಮಕ್ಕಳು ಅಷ್ಟೇ, ಹೆಣ್ಮಕ್ಳು ಅದರಲ್ಲಿ ಮೇಯ್ನಾಗಿ ತುಂಬ ಇಷ್ಟಪಡ್ತಾರೆ. ವನಿತಾ ಚಿನಿಮಾಗೋಸ್ಕರ ಅಂತ ಹೇಳಿಬಿಟ್ಟು ಕೆಲವೊಂದು ಬ್ಯಾಂಗಲ್ಸ್ ತೊಗೊಂಡು ಬಂದಿದ್ಲು. ಅವಳು ಯಾವಾಗಲೂ ವಿಡಿಯೋದಲ್ಲಿ ಪಿಂಕ್ ಪಿಂಕ್ ಅಂತ ಹೇಳ್ತಿರ್ತಾಳೆ ಅಂತ ಪಿಂಕ್ ಕಲರ್ ಕೂಡ ತೊಗೊಂಬಂದ್ಬಿಟ್ಟಿದ್ದಾಳೆ.
ನಿಂದ ಅದು ಯಾರು ಕೊಟ್ಟಿದಾರ?
Anita mummy.
ವನಿತಾ ಮಮ್ಮಿನ.
ಚಿನಿಮಾ ಅಂತೂ ನನ್ನ ಹತ್ರ ಈ ಕಲರ್ ಡ್ರೆಸ್ ಇದೆ, ಈ ಕಲರ್ ಡ್ರೆಸ್ ಇದೆ, ಅದಕ್ಕೆ ಮ್ಯಾಚಿಂಗ್ ಆಗುತ್ತೆ. ಈಗ ಸ್ಕೂಲಿಗೆ ಕಲರ್ ಡ್ರೆಸ್ ಬೇರೆ ಇದೆ ಅಲ್ವಾ ಬುಧವಾರ, ಸೊ ಅದಕ್ಕೆ ಮ್ಯಾಚಿಂಗ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ಲು. ಚೆನ್ನಾಗಿ ಮಾಡಿದ್ದಾಳೆ ಅಲ್ವಾ, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಅವಳಿಗೆ ತುಂಬ ಇಷ್ಟ ಆಯಿತು ಹೇಳಬೇಕು ಅಂದರೆ.
ಇದು ನಮ್ಮ ತಂಗಿ ಮಾಡ್ತಾಳೆ, ಚಿನಿಮಾಗೋಸ್ಕರ ಬ್ಯಾಂಗಲ್ಸ್ ಮಾಡ್ಕೊಂಡು ಬಂದಿದ್ದಾಳೆ.
ಮಾಡ್ತಾರ?
ಹಾ,
ಮಾಡ್ಕೊಂಡ್ ತಂದಿದಾರ? ಅಬ್ಬಾ ಅಬ್ಬಾ. ಹ್ಮ್.
ಇದೆಲ್ಲ ನೀನೇ ಅಲ್ಲ ಮಾಡಿದ್ದು ಅನಿತಾ? ಅವಳೇ ಮಾಡಿದ್ದು.
ಅಬ್ಬಾ ಅಬ್ಬಾ, ಫುಲ್ ಟ್ಯಾಲೆಂಟೆಡ್.
ಈ ರೀತಿ ನಮ್ಮ ರಾಜು ಏನಾದರೂ ಅವ್ರ ಟ್ಯಾಲೆಂಟ್ ಏನಾದರೂ ಹೊರಗಡೆ ಒಂದು ತೋರಿಸಿದ್ರೆ ಆಯ್ತು, ಅವರಿಗೆ ಸಾಕಷ್ಟು ಐಡಿಯಾಸ್ ಕೊಟ್ಬಿಡ್ತಾರೆ. ನೀನು ಇದು ಮಾಡ್ಬೋದು, ಇದು ಮಾಡ್ಬೋದು, ಈ ಥರ ಬಿಸ್ನೆಸ್ ಮಾಡ್ಬೋದು ಅಂತೇಳಿ. ಇವ್ರಿಗೆ ಅಲ್ಲ, ಯಾರಿಗೆ ಆದರೂ ಅಷ್ಟೇ, ಫಸ್ಟ್ ನಿಂಗೆ ಏನು ಟ್ಯಾಲೆಂಟ್ ಇದೆ ಅದರಲ್ಲಿ ಅವರು ಶೇರ್ ಮಾಡ್ತಾರೆ ಅವರ ಐಡಿಯಾಸ್ ಎಲ್ಲ. ಸೊ ಕೆಲವರು ಅದನ್ನು ತಗೊಂಡು ಈಗ ಸ್ವಲ್ಪ ಸಕ್ಸಸ್ ಕೂಡ ಆಗಿದ್ದವರಿದ್ದಾರೆ. ನನಗೆ ಖುಷಿ ಆಗತ್ತೆ ಎಲ್ಲರಿಗೂ ಈ ಥರ ಪಾಸಿಟಿವ್ ಆಗಿ ಹೇಳ್ತಾರೆ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ನಮಗಿಂತ ಎಲ್ಲಿ ಅವ್ರು ಬೆಳೆದು ಬಿಡ್ತಾರೆ ಅಂತ ಹೇಳಿ ಶೇರ್ ಮಾಡಲ್ಲ. ಬಟ್ ರಾಜು ಆ ರೀತಿ ಇಲ್ಲವೇ ಇಲ್ಲ.
Thank you mummy.
ಇಷ್ಟ ಆಯ್ತಾ ನಿಂಗೆ?
ಹ್ಮ್, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಯಾವ ಕಲರ್ ಇಷ್ಟ ಆಯ್ತು ನಿನ್ಗೆ?
ಪಿಂಕ್.
ಪಿಂಕ್.
ಬರೀ ಪಿಂಕೇ ಇದೆ.
ಚಿನಿಮಾಗೆ ವನಿತಾ ತುಂಬ ಇಷ್ಟ ಆಗೋಗ್ಬಿಟ್ಟಿದ್ದಾಳೆ. ಏಕೆಂದರೆ ಬ್ಯಾಂಗಲ್ಸ್ ಮಾಡಿಕೊಟ್ಟಿದ್ದಾಳಲ್ಲ, ವಾವ್ ನನಗೋಸ್ಕರ ತಂದಿದ್ದಾರೆ ಅಂತ. ಆದರೆ ಅಲ್ಲಿ ನಮ್ಮ ನ್ಯಾನ್ಸಿ ಅಂತೂ ಸಿಟ್ಟು ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ, ಬ್ಯಾಂಗಲ್ಸ್ ಇವಳಿಗೆ ಕೊಟ್ಟಿದ್ದಾರೆ ಅಂತ. ಅವಳು ಅದೇ ಅಲ್ಲ, ಯಾವುದೇ ವಸ್ತು ಆಗಲಿ ಬೇರೆಯವ್ರಿಗೆ ಮುಟ್ಟಕ್ಕೂ ಕೊಡೋದಿಲ್ಲ. ಚಿಕ್ಕ ವಯಸ್ಸಲ್ಲಿ ಹಾಗೆ ಅಲ್ವಾ ಮಕ್ಕಳು, ನಾವು ಹಾಗೆ ಮಾಡ್ತಾಯಿದ್ವಿ. ನೀನು ಬ್ಯಾಂಗಲ್ಸ್ ಕೊಡಬೇಡ, ಇಸ್ಕೋ ಇಸ್ಕೋ ಅಂತೇಳಿ ಸ್ವಲ್ಪ ಹೊತ್ತು ಹಠ ಮಾಡ್ತಾ ಕುತ್ಕೊಂಡಿದ್ಲು. ಏನ ರಾತ್ರಿ ಊಟ ಬೇರೆ ರೆಡಿ ಮಾಡಿದ್ದೆ, ತಿನ್ನಲಿಕ್ಕೂ ಕೂಡ ಬರ್ತಿರ್ಲಿಲ್ಲ ಅವಳು. ನನಗೆ ಬೇಡ, ನೀನು ಎಲ್ಲ ಬ್ಯಾಂಗಲ್ಸ್ ಅವಳಿಗೆ ಚಿನಿಮಾ ಕೊಟ್ಟಿದ್ದೆಲ್ಲ ನನಗಿಲ್ಲ ಅಲ್ವಾ ಅಂತ ಹೇಳಿ ಮುನ್ಸ್ಕೊಂಡಿದ್ಲು. ನಿನಗೆ ಮನೆಗೆ ಹೋದ್ಮೇಲೆ ನಿನ್ಗೆ ಯಾವ ಕಲರ್ ಬೇಕೋ ಅದ್ರಲ್ಲಿ ಮಾಡಿಕೊಡ್ತೀನಿ ಅಂದರು ಹಾಂ ಕೇಳೋಕ್ಕೆ ರೆಡಿ ಇಲ್ಲ ಅವಳು. ಬಟ್ ಅವಳು ತುಂಬ ಸೈಲೆಂಟು, ಮಾತ್ರ ಯಾವಾಗ ತೋರಿಸ್ಬಿಡ್ತಾಳೋ ತೋರಿಸ್ಬಿಡ್ತಾಳೆ, ಅಷ್ಟು ಹುಷಾರಿದ್ದಾಳೆ ಅವಳು. ನಮ್ಮ ರಾಜುಗೆ ತುಂಬಾ ಇಷ್ಟ ಆಗ್ತಾಳೆ ಅವಳು. ನಮ್ಮ ಮೈಸೂರಿಗೆ ಅವಳು ಬಂದಾಗ ಇನ್ನೂ ಸಣ್ಣ ಹುಡುಗಿ, ಈಗ ಸ್ವಲ್ಪ ದೊಡ್ಡವಳಾಗ್ಬಿಟ್ಟಿದ್ದಾಳೆ. ಏನಾರು ರಾತ್ರಿ ಅಡುಗೆಗೆ ನಾನು ಇವತ್ತು ಸಿಂಪಲ್ಲಾಗಿ ಸ್ವಲ್ಪ ಪಾಯಸ ಮಾಡಿದ್ದೀನಿ, ಸಬ್ಬಕ್ಕಿ ಮತ್ತು ಶಾವಿಗೆ ಹಾಕಿಬಿಟ್ಟು. ಹಾಗೆ ಮಕ್ಕಳೆಲ್ಲರೂ ಚಿತ್ರಾನ್ನ ಕೇಳ್ತಾಯಿದ್ರು ಅಂತ ಹೇಳಿ ಚಿತ್ರಾನ್ನ ಮಾಡಿದೆ.
ನಮ್ಮ ಮನೇಲಿ ಸ್ವಲ್ಪ ಹುಳಿ ಜಾಸ್ತಿ ತಿನ್ನೋರು, ಹಾಗಾಗಿ ಮಕ್ಕಳಿಗೂ ಕೂಡ ಹುಳಿ ಅಂದರೆ ಇಷ್ಟ ಆಗತ್ತೆ. ಅದಕ್ಕಾಗಿ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿಬಿಟ್ಟೆ. ಧೀರುಗೋಸ್ಕರ ಅಂತ ಹೇಳಿ ಸ್ವಲ್ಪ ಕ್ಯಾರೆಟ್ ರೈಸ್ ಮಾಡಿದ್ದೀನಿ. ಅವನಿಗೆ ಕ್ಯಾರೆಟ್ ರೈಸ್ ಇಷ್ಟ ಆಗತ್ತೆ. ಮಕ್ಕಳಿಗಂತೂ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗತ್ತಲ್ವ. ಸೊ ಅವನು ಚಿತ್ರಾನ್ನ ತಿನ್ನಲ್ಲ, ಅಂದರೆ ಅವನಿಗೆ ಸ್ವಲ್ಪ ಖಾರ ಎಲ್ಲ ಇನ್ನೂ ಜಾಸ್ತಿ ಕೊಡ್ತಿಲ್ಲ. ಹಾಗಾಗಿ ಇನ್ನು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ರಾತ್ರಿ ಊಟ ಮಾಡ್ಕೊಂಡ್ವಿ. ಇವತ್ತಿನ vlog ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.